ಅಜ್ಜಿ ಅಜ್ಜಿ, ನೀನು ಎಲ್ಲಿಗೆ ಹೋಗುವುದು? ಬೇಡ ಅಜ್ಜಿ, ನಮ್ಮ ಜೊತೆಗೆ ಇದ್ದು ಬಿಡು. ನೀನಿಲ್ಲ ಅಂದರೆ ನಮಗೆಲ್ಲ ತುಂಬ ಬೇಜಾರಾಗುತ್ತೆ. ಕಮಲಮ್ಮನವರ ನಾಲ್ವರು ಮೊಮ್ಮಕ್ಕಳು ಸುತ್ತಲೂ ಮುತ್ತಿಕೊಂಡು ಅತ್ತಿಂದಿತ್ತ ನಡೆದಾಡಲು ಸಾಧ್ಯವಿಲ್ಲದಂತೆ ಅವರನ್ನು ಅಪ್ಪಿಕೊಂಡು ನಿಂತಿದ್ದರು. ಅಜ್ಜಿ, ನೀನು ಎಷ್ಟು ದಿನ ಅಲ್ಲಿರ್ತಿ? ಪುನಃ ಇಲ್ಲಿಗೆ ಯಾವಾಗ ಬರ್ತಿ? ಮತ್ತೆ ನನಗಿಲ್ಲಿ ನಿತ್ಯ ಸ್ನಾನ ಮಾಡಿಸೋದು ಯಾರು? ಊಟ ಮಾಡಿಸೋದು ಯಾರು? ಶಾಲೆಯಿಂದ ಬರುವಾಗ ಕಾಫಿ ತಿಂಡಿ ಕೊಡೋದು ಯಾರು? 6 ವರ್ಷದ ಮೊಮ್ಮಗಳು ಜ್ಯೋತಿ ಅಳುತ್ತಾ ಒಂದೇ ಸಮನೆ ಕಮಲಮ್ಮನವರನ್ನು ಪ್ರಶ್ನಿಸ್ತಾ ಇದ್ಲು. ಅವಳಿಗಿಂತ ದೊಡ್ಡವರಾದ ಆಶಾ, ಸುಮಾ, ನಂದಿನಿ ಸುತ್ತಲೂ ಪೆಚ್ಚಾಗಿ ನಿಂತಿದ್ರು. ಕಮಲಮ್ಮನವರಿಗೆ 2 ದಿನಗಳಿಂದೀಚೆಗೆ ಮೊಮ್ಮಕ್ಕಳನ್ನು ಸಂತೈಸಿ ಸಾಕು ಸಾಕಾಗಿತ್ತು. ಅವರ ಮುಗ್ಧ ಪ್ರೀತಿಗೆ ಸೋತು ಕಣ್ಣು ತುಂಬಿ ಬರ್ತಾ ಇತ್ತು. ಅಯ್ಯೋ, ಈ ಪುಟ್ಟ ಮಕ್ಕಳನ್ನು ನೋಡದೆ ತನಗಲ್ಲಿ ಬದುಕಲಾದರೂ ಸಾಧ್ಯವೇ? ಅವರ ನಗು, ಆಟ ಪಾಠ, ಕೊನೆಗೆ ಹೊಡೆದಾಟ ನಡೆಯುವಾಗಲೂ ಅವರನ್ನು ಸಮಾಧಾನ ಪಡಿಸಲು ತಾನು ಬೇಕೇ ಬೇಕು. ಒಂಟಿ ಹೆಣ್ಣು ಭವಾನಿ ತನ್ನ ಉಳಿದ ಕೆಲಸಗಳೊಂದಿಗೆ ಈ ನಾಲ್ವರು ಮಕ್ಕಳನ್ನು ಸುಧಾರಿಸಿಕೊಂಡು ಅದು ಹೇಗೆ ದಿನ ಕಳೀತಾಳೋ ಏನೋ ಎಂದು ಯೋಚಿಸಿ ಖಿನ್ನರಾಗುತ್ತಿದ್ದರು. ಪುಟ್ಟ ಜ್ಯೋತಿ ವಿಪರೀತ ಹಠ ಹಿಡಿದಾಗ ಸೊಸೆ ಭವಾನಿ, ಮರಿ, ರಾಮು ಚಿಕ್ಕಪ್ಪನ ಮನೆಯಲ್ಲಿಯೂ 2 ಪುಟ್ಟ ಪಾಪುಗಳಿವೆ, ಅವು ಕೂಡ ನಿನ್ನಂತೆ ಅಜ್ಜಿ ಬೇಕು ಅಂತ ಅಳ್ತಾವಂತೆ. ಅಜ್ಜಿ ಅಲ್ಲಿ 4 ದಿನವಿದ್ದು ಬರ್ತಾರೆ, ನೀನು ಅಳದೇ ಇದ್ರೆ ಅಲ್ಲಿಂದ ಬರುವಾಗ ನಿನಗೆ ಬೇರೆ ಬೇರೆ ಆಟದ ಸಾಮಾನು ತರ್ತಾರೆ ಅಜ್ಜಿ ಎಂದು ಸಮಾಧಾನ ಪಡಿಸಿದರು. ಮತ್ತೆ ಸ್ವಲ್ಪ ಹೊತ್ತಿಗೆ ತನ್ನ ಹಳೆಯ ರಾಗವನ್ನು ಶುರು ಮಾಡಿ ಬಿಡ್ತಾ ಇದ್ಲು. ಕಮಲಮ್ಮನವರು ಮೊಮ್ಮಕ್ಕಳನ್ನು ಬಿಟ್ಟು ಎಲ್ಲಿಗೂ ಹೋದವರೇ ಅಲ್ಲ. ಯಾವಾಗಲಾದರೂ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ರೆ 4 ಜನ ಮೊಮ್ಮಕ್ಕಳ ಪೈಕಿ ಒಬ್ಬಳಾದರೂ ಅವರ ಜೊತೆಯಲ್ಲಿರಬೇಕು. ಮೊಮ್ಮಕ್ಕಳೂ ಅಷ್ಟೇ, ತಾಯಿಗಿಂತ ಅಜ್ಜಿಯನ್ನೇ ಹೆಚ್ಚು ಹೊಂದಿಕೊಂಡಿದ್ದವು. ತಮ್ಮ ವಯಸ್ಸನ್ನೇ ಮರೆತು ಜೊತೆಗೆ ಬೆರೆಯುವ ಅಜ್ಜಿ ಅಂದರೆ ಅವರಿಗೆ ಬಹಳ ಅಚ್ಚುಮೆಚ್ಚು. ಹಾಗೆ ನೋಡಿದರೆ ಕಮಲಮ್ಮನವರಿಗೆ ಇದು ಸ್ವಲ್ಪವೂ ಇಷ್ಟವಿಲ್ಲದ ಪ್ರಯಾಣ. ಆದರೆ ಅವರ ಕಿರಿಯ ಮಗ ರಾಮುವಿನ ಹೆಂಡತಿ ಶ್ಯಾಮಲ ಅತ್ತೆಯನ್ನು ಕರೆದೊಯ್ಯಲು ಈಗ 2ನೇ ಬಾರಿ ಬಂದಿದ್ದಳು. ರಾಮು ಇದಕ್ಕಿಂತ ಮೊದಲು 1 ವರ್ಷದಲ್ಲಿ 4 ಸಲ ಬಂದಿದ್ದ. ಆಗೆಲ್ಲ ಕಮಲಮ್ಮನವರು ಉದಾಸೀನ ತೋರಿದ್ದರು. ಪ್ರತಿ ಬಾರಿ ಹೀಗೆ ಅವನ ಕರೆಯನ್ನು ತಿರಸ್ಕರಿಸಿ ತನ್ನ ಬಗ್ಗೆ ತಾನೇ ಏಕೆ ಅವನಲ್ಲಿ ಅಸಮಾಧಾನವನ್ನು ಮೂಡಿಸಿಕೊಳ್ಬೇಕು ಎಂದುಕೊಂಡು ಇದೀಗ ಅವರು ಮುಂಬೈನಲ್ಲಿರುವ ಮಗನ ಮನೆಗೆ ಹೊರಟಿದ್ದರು. ಹೆಚ್ಚು ಕಮ್ಮಿ ಇನ್ನು ಮುಂದೆ ಅಲ್ಲಿಯೇ ಇರುತ್ತೇನೆಂದು ತೀರ್ಮಾನವಾಗಿತ್ತು. ಅಂತೆಯೇ ಭಾರವಾದ ಮನಸ್ಸಿನಿಂದ ಮೊಮ್ಮಕ್ಕಳನ್ನು ಬಿಟ್ಟು ಮುಂಬೈಗೆ ಪ್ರಯಾಣ ಬೆಳೆಸಿದರು. ಕಮಲಮ್ಮನವರಿಗೆ 3 ಜನ ಗಂಡು ಮಕ್ಕಳು, 1 ಹೆಣ್ಮಗಳು. ಮೊದಲ ಬಾರಿ ಮನೆಗೆ ಬಂದ ತಾಯಿಯನ್ನು ರಾಮು ಆದರದಿಂದ ಉಪಚರಿಸುತ್ತಿದ್ದ. ಶ್ಯಾಮಲಾ ಕೂಡ ಪ್ರೀತಿಯ ಮಾತುಗಳಿಂದ, ಊಟ ಉಪಚಾರಗಳಿಂದ ಅತ್ತೆಯನ್ನು ಸಂತೋಷಗೊಳಿಸುತ್ತಿದ್ದಳು. ಕಮಲಮ್ಮನವರು ಮಗನ ಮನೆಗೆ ಬಂದು 1 ತಿಂಗಳಾಗುತ್ತಾ ಬಂದಿತ್ತು. ರಾಮುವಿನ ಮಕ್ಕಳು ಕೂಡ ಅವರನ್ನು ತುಂಬಾನೇ ಹಚ್ಚಿಕೊಂಡು ಬಿಟ್ರು.
ವಾರ ವಾರಕ್ಕೆ ಊರಿನಿಂದ ಬರುತ್ತಿದ್ದ ಮೊಮ್ಮಕ್ಕಳ ಪತ್ರ ಅವರನ್ನು ಊರಿನ ಕಡೆಗೆ ಸೆಳೆಯುತ್ತಿತ್ತು. ಆ ದಿನ ಬೆಳಿಗ್ಗೆ ಕಮಲಮ್ಮ ತಿಂಡಿ ಮುಗಿಸಿ ದಿನಪತ್ರಿಕೆಯನ್ನು ಓದುತ್ತಾ ಕುಳಿತಿದ್ದರು. ಭಾನುವಾರ ಆಗಿದ್ದರಿಂದ ರಾಮು ಮನೆಯಲ್ಲಿಯೇ ಇದ್ದ. ಅವನು ಕೂಡ ಬಂದು ತಾಯಿ ಎದುರಿಗಿದ್ದ ಕುರ್ಚಿಯಲ್ಲಿ ಕುಳಿತು ಯಾವ ರೀತಿ ಮಾತು ಆರಂಭಿಸಲಿ ಎಂದುಕೊಳ್ಳುತ್ತಾ ಇನ್ನೊಂದು ಪತ್ರಿಕೆ ಕೈಗೆತ್ತಿಕೊಂಡ. ಅನಂತರ ನಿಧಾನವಾಗಿ, ಅಮ್ಮ, ನಿನ್ನಲ್ಲಿ ಒಂದು ಮಾತು ಕೇಳಬೇಕಿತ್ತು ಎಂದು ಅಷ್ಟಕ್ಕೆ ನಿಲ್ಲಿಸಿದ. ಕೇಳಪ್ಪ, ಏನ್ ಕೇಳಬೇಕೋ ಕೇಳು, ಯಾಕಿಷ್ಟು ಸಂಕೋಚ ಎನ್ನುತ್ತಾ ಪತ್ರಿಕೆಯನ್ನು ಮಡಚಿಟ್ಟು ಕನ್ನಡಕ ತೆಗೆದು ಮೇಜಿನ ಮೇಲೆ ಇರಿಸಿ ಮುಂದಿನ ಮಾತಿಗಾಗಿ ಅವನ ಮುಖ ನೋಡಿದ್ರು. ಅಮ್ಮ, ನಾನು ಮತ್ತು ದತ್ತಣ್ಣ ಆಲೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಅಪ್ಪ ಸಾಯುವುದಕ್ಕೂ ಮೊದಲು ಮನೆ ಹಾಗೂ ತೋಟವನ್ನು ನಿನ್ನ ಹೆಸರಿಗೆ ಮಾಡಿದ್ದಾರಲ್ಲ. ಇಷ್ಟರವರೆಗೆ ಜಯಣ್ಣ ಇರುವಾಗ ಎಲ್ಲವನ್ನು ಸರಿಯಾಗಿ ನೋಡ್ಕೊಂಡು ಬರ್ತಾ ಇದ್ದ. ಈಗ ಅವನೇ ಇಲ್ಲವಾದ ಮೇಲೆ ಅಲ್ಲಿನ ವ್ಯವಹಾರಗಳನ್ನು ನೋಡುವವರು ಮಾಡುವವರು ಯಾರು? ನಿನಗೂ ವಯಸ್ಸಾಯಿತು ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಪುನಃ ಶುರು ಮಾಡಿದ. ಹಾಗೆಯೇ ಕೆಲವು ಸಮಯದ ಹಿಂದೆ ನಾನು ಊರಿಗೆ ಬಂದಿದ್ದಾಗ ನನ್ನ ಗೆಳೆಯನೊಬ್ಬ ಸಿಕ್ಕಿದ್ದ. ಈಗ ಅವನು ಕೂಡ ಕೈಗಾರಿಕೋದ್ಯಮಿಯಾಗಿ ಹೆಸರು ಪಡೆದಿದ್ದಾನೆ. ಅವನಿಗೆ ನಮ್ಮ ಊರಿನಲ್ಲಿ ಏನೋ ಒಂದು ಸಣ್ಣ ಕಾರ್ಖಾನೆ ತೆರೆಯಬೇಕೆಂಬ ಉದ್ದೇಶವಿದೆ. ಅಲ್ಲಿ ಪೇಟೆಯ ಹೊರವಲಯದಲ್ಲಿ ಎಲ್ಲಿಯೂ ಅವನಿಗೆ ಸರಿಯಾದ ಜಾಗ ಸಿಗ್ಲಿಲ್ಲವೆಂದು ತಿಳಿಸಿದ. ಇನ್ನು ಹೇಗೋ ನಮ್ಮ ತೋಟ ಕೃಷಿ ಮಾಡುವವರಿಲ್ಲದೆ ಸುಮ್ಮನೆ ಹಾಳು ಬಿಡುವುದು ಯಾಕೆ? ಅದನ್ನು ಇಟ್ಟುಕೊಂಡು ನಾವು ಏನ್ ತಾನೇ ಸಾಧಿಸಬಹುದಾಗಿದೆ? ಒಂದಷ್ಟು ತೆಂಗು, ಅಡಿಕೆ, ಹಣ್ಣಿನ ಮರಗಳಿಂದ ಸಿಗುವ ಆದಾಯ ಅದನ್ನು ಪಡೆಯಲು ಮಾಡಬೇಕಾದ ಖರ್ಚಿಗೆ ಸಹಿತ ಸಾಕಾಗಲಾರದು. ಅದರ ಬದಲಿಗೆ ಅದನ್ನು ಲಕ್ಷಗಟ್ಟಲೆ ಬೆಲೆಗೆ ಮಾರಾಟ ಮಾಡಿದರೆ ಸಿಗುವ ಹಣದಿಂದ ನಾವು ನೆಮ್ಮದಿಯಾಗಿ ಜೀವನ ಸಾಗಿಸಬಹುದು. ಅವನು ಅಲ್ಲಿರುವ ದೊಡ್ಡ ದೊಡ್ಡ ಮರಗಳನ್ನು ಸ್ವಂತಕ್ಕೆ ಕಡಿಸಿಕೊಂಡು ಅಥವಾ ಬೇರೆಯವರಿಗೆ ಕೊಟ್ಟು ಅವನ ಉದ್ಯಮವನ್ನು ಆರಂಭಿಸಲಿ. ಇದರಿಂದ ನನ್ನ ಗೆಳೆಯನಿಗೆ ನಾನೊಂದು ಸಹಾಯ ಮಾಡಿದಂತೆಯೂ ಆಗುತ್ತದೆ, ಜೊತೆಗೆ ನಮ್ಮ ಕಷ್ಟಗಳು ನಿವಾರಣೆಯಾಗುತ್ತವೆ. ಮತ್ತೆ ಭವಾನಿ ಅತ್ತಿಗೆಗೆ ಈಗಾಗಲೇ ಜವಳಿ ಅಂಗಡಿ ಇರುವ ನಮ್ಮ ಕಟ್ಟಡದ ಬಾಡಿಗೆ ಬರ್ತಾ ಇದೆಯಲ್ಲ, ಅದರ ಜೊತೆಗೆ ಒಂದಿಷ್ಟು ಜೀವನಕ್ಕೆ ಅಂತ ಕೊಟ್ರಾಯ್ತು. 4 ಜನ ಹೆಣ್ಣು ಮಕ್ಕಳ ಜವಾಬ್ದಾರಿ ಹೊರುವುದೆಂದರೆ ಅಷ್ಟು ಸುಲಭವೇನಮ್ಮ? ಅತ್ತಿಗೆ ತನ್ನ ಮಕ್ಕಳೊಂದಿಗೆ ಅವಳ ತವರು ಮನೆಯಲ್ಲಿರಲಿ, ನೀನು ನಮ್ಮ ಜೊತೆನೆ ಹಾಯಾಗಿ ಇಲ್ಲಿರು, ಪುನಃ ಅಲ್ಲಿಗೆ ಹೋಗುವುದು ಬೇಡ, ಸರಿಯಲ್ವಮ್ಮ? ರಾಮು ದೀರ್ಘವಾಗಿ ನುಡಿಯುತ್ತಿದ್ದಂತೆ ಅವನ ಒಂದೊಂದು ಮಾತುಗಳು ಕಮಲಮ್ಮನವರ ಹೃದಯವನ್ನು ಈಟಿಯಂತೆ ಇರಿಯುತ್ತಾ ಹೋಗುತ್ತಿದ್ದವು. ರಾಮು ತನ್ಮೇಲೆ ಅಷ್ಟೊಂದು ಪ್ರೀತಿ, ಆದರ, ಗೌರವಗಳನ್ನು ತೋರಿಸುತ್ತಿದ್ದದ್ದು, ಇದ್ದಕ್ಕಿದ್ದಂತೆ ತನ್ನನ್ನು ಇಲ್ಲಿಗೆ ಕರೆದೊಯ್ಯಲು ಪ್ರಯತ್ನಿಸ್ತಾ ಇದ್ದದ್ದು ಯಾಕೆ ಎಂದು ಈಗ ಕಮಲಮ್ಮನವರಿಗೆ ಅರ್ಥವಾಗಿ ಬಿಟ್ಟಿತ್ತು. ಇದೇ ಏನು ನಾನು ಮಕ್ಕಳಿಂದ ಬಯಸಿದ್ದು? ಆ ಹಸಿರು ತೋಟಗಳ ಮಧ್ಯೆ ಆಡಿ ಬೆಳೆದ ಮಕ್ಕಳು ಇವರೇ ಏನು? ಹೊತ್ತು ಹೆತ್ತು ಸಾಕಿ ಸಲಹಿದ ನನ್ನನ್ನು ತನ್ನ ತೆಕ್ಕೆಯಲ್ಲಿ ಬೆಳೆಸಿ ಕಾಪಾಡಿದ ಪ್ರಕೃತಿ ತಾಯಿಯನ್ನು ಒಂದೇ ಮಾತಿಗೆ ಎಷ್ಟು ಸಲೀಸಾಗಿ ತನಗೆ ಸಂಬಂಧವೇ ಇಲ್ಲವೆಂಬಂತೆ ಮಾತನಾಡಿದ್ನಲ್ಲ ನಾನು ಎಲ್ಲಿಯಾದರೂ ತಪ್ಪಿದ್ನಾ? ಇಲ್ಲ, ಖಂಡಿತ ಇಲ್ಲ. ನಾನಂತೂ ಎಲ್ಲ ಮಕ್ಕಳಿಗೂ ಸಮಾನಾಗಿ ಹಾಲು ಅನ್ನ ಕೊಟ್ಟು ಬೆಳೆಸಿದೆ. ಆದರೆ ಇವರ ಬುದ್ಧಿ ವಿಷದಷ್ಟು ಕಠಿಣ ಹೇಗಾಯಿತು? ಅವರು ಆ ಹಸಿರಿನ ತೋಟಕ್ಕಾಗಿ ಎಷ್ಟೆಲ್ಲ ಕಷ್ಟಪಟ್ಟು ತಮ್ಮ ಜೀವನವನ್ನು ತೆಯ್ದರು. ತನ್ನ ಕೊನೆಯ ಕ್ಷಣಗಳಲ್ಲಿಯೂ ಕಮಲಾ, ನಾನು ಇಲ್ಲವಾದರೂ ನನ್ನ ಉಸಿರು ಮಾತ್ರ ಎಂದೆಂದಿಗೂ ಈ ಹಸುರಿನ ರಾಶಿಯೊಳಗೆ ಎಂದಿದ್ದರು. ಆ ತಂದೆಗೂ ಈ ಮಕ್ಕಳಿಗೂ ಅದೆಷ್ಟು ವ್ಯತ್ಯಾಸ. ಬರಡು ಭೂಮಿಯನ್ನು ಸಹಜವಾಗಿ ಚಿಗುರಿಸಿ ಪ್ರಕೃತಿ ಕೊಟ್ಟ ಫಲವನ್ನು ಸ್ವೀಕರಿಸಿದ ತಂದೆ ಒಂದು ಕಡೆಯಾದರೆ, ಫಲಭರಿತ ಭೂಮಿಯನ್ನು ಬಲಾತ್ಕಾರದಿಂದ ಬರಡು ಭೂಮಿಯನ್ನಾಗಿಸಿ ಹಣ ಸಂಪಾದಿಸಲು ಹೊರಟಿರುವ ಮಕ್ಕಳು ಇನ್ನೊಂದು ಕಡೆ. ಎಲ್ಲಿಂದೆಲ್ಲಿಯ ಅಂತರ. ಅದಲ್ಲದೆ ತಾಯಿ ಹೆತ್ತ ಮಕ್ಕಳಿಗೆ ತಾಯಿಯಾದರೂ ಮನೆಗೆ ಬಂದ ಹೆಣ್ಣಿಗೂ ತಾಯಿಯಲ್ವೇ ಭವಾನಿ. ತಾನು ಅವಳನ್ನು ಸೊಸೆ ಎಂದು ಭಾವಿಸಿಯೇ ಇಲ್ಲ, ಮಗಳಂತೆ ನಡೆಸಿಕೊಳ್ಳುತ್ತಿದ್ದೆ. ಅವಳು ಅಷ್ಟೇ ನನ್ನನ್ನು ತಾಯಿಗಿಂತ ಹೆಚ್ಚಿನ ಪ್ರೀತಿಯಿಂದ ನೋಡ್ಕೋತಾ ಇದ್ಲು. ಜಯರಾಮ ಜೀವಂತವಾಗಿದ್ದಾಗ ನನಗೇನು ಕೊರತೆ ಮಾಡಿರಲಿಲ್ಲ. ಈಗ ಮಗನಿಲ್ಲದಿರುವಾಗ ಮಗಳಂತಹ ಸೊಸೆಯ ಸಂಬಂಧ ಕಡಿದುಕೊಂಡು, ಭವಾನಿ ನೀನು ಮಕ್ಕಳೊಂದಿಗೆ ನಿನ್ನ ತವರಿಗೆ ಹೋಗಮ್ಮ, ನಾನು ಈ ಮನೆಯ ತೋಟವನ್ನು ಮಾರಾಟ ಮಾಡಿ ಗಂಡು ಮಕ್ಕಳೊಂದಿಗೆ ಹಾಯಾಗಿರ್ತೇನೆ ಎಂದು ಯಾವ ಬಾಯಿಯಿಂದ ಹೇಳಲಿ? ನಾನೆಂದಿಗೂ ಅಂತಹ ಸ್ವಾರ್ಥಿ ತಾಯಿಯಾಗಲಾರೆ, ಹಸಿರನ್ನು ಕೊಲ್ಲುವ ಕಟುಕಿಯೂ ಆಗಲಾರೆ. ಹಲವು ಆಲೋಚನೆಗಳೆಡೆಯಲ್ಲಿ ಸಿಕ್ಕಿಕೊಂಡ ಕಮಲಮ್ಮನವರಿಗೆ ತಾನೀಗ ತನ್ನ ಮಗನಿಗೆ ಪರಾಕಿಯಳಾದೆಂತೆನಿಸಿ ಮೆಲ್ಲನೆ ಬಿಕ್ಕಿದರು. ರಾಮು ತಕ್ಷಣ ಓದುತ್ತಿದ್ದ ಪತ್ರಿಕೆಯಿಂದ ಮುಖ ಎತ್ತಿ, ಚೇಚೆ ಅಮ್ಮ, ನಾನೇನು ಲೋಕ ರೂಢಿಯಲ್ಲಿಲ್ಲದನ್ನು ಹೇಳಲಿಲ್ಲ, ಇದು ವಾಸ್ತವದ ಸಂಗತಿ. ನಿನಗದು ಏನೂ ತಿಳಿಯುವುದಿಲ್ಲ, ನಾನು ಹೇಳಿದರೆ ನಿನಗೆ ಅರ್ಥವಾಗುವುದೂ ಇಲ್ಲ. ಆ ಮನೆ ತೋಟ ಇಟ್ಕೊಂಡು ಈ ಪ್ರಾಯದಲ್ಲಿ ಏನು ಸಾಧಿಸ್ತೀಯೋ ಏನೋ, ಇದ್ದರೂ ಮಾರಿದರೂ ನಿನ್ನ ಮಕ್ಕಳಿಗೆ ತಾನೆ. ಸರಿಯಾಗಿ ಯೋಚಿಸಿ ನಾಳೆ ಉತ್ತರ ಹೇಳಮ್ಮ. ಆದಷ್ಟು ಬೇಗನೆ ನನ್ನ ನಿರ್ಧಾರವನ್ನು ಸ್ನೇಹಿತನಿಗೆ ತಿಳಿಸಬೇಕಾಗಿದೆ ಎಂದು ಅವರ ಉತ್ತರಕ್ಕೂ ಕಾಯದೆ ಕಾರು ಚಲಾಯಿಸುತ್ತಾ ಹೊರಟು ಹೋದ. ನಿನ್ನ ಈ ನಿರ್ಧಾರ ಖಂಡಿತವಾಗಿಯೂ ಸರಿಯಾದದ್ದಲ್ಲಪ್ಪ. ನೀನು ನಿನ್ನ ಹೆತ್ತ ತಾಯಿಯನ್ನು, ಸಾಕು ತಾಯಿಯನ್ನು ಜೊತೆ ಜೊತೆಗೆ ಕೊಂದು ಕೊಲೆಗಾರನಾಗುತ್ತಿದ್ದೀಯಾ ಎಂದು ಕೂಗಿ ಹೇಳಬೇಕನಿಸಿದರೂ ಗಂಟಲಿನಿಂದ ಈಚೆಗೆ ಧ್ವನಿ ಹೊರಡದೆ ಅವನು ಹೋದ ದಿಕ್ಕನ್ನೇ ದಿಟ್ಟಿಸಿದರು. ಮತ್ತೆ ಅಲ್ಲಿ ಕುಳಿತಿರಲಾರದೆ ಮೆಟ್ಟಿಲೇರಿ ನೇರವಾಗಿ ಟ್ಯಾರೆಸಿಗೆ ಬಂದರು. ಸುತ್ತಲೂ ಕಣ್ಣು ಹಾಯಿಸಿ ನೋಡಿದಾಗ ಎಲ್ಲೆಲ್ಲೋ ಕಾಂಕ್ರೀಟ್ ಕಟ್ಟಡಗಳ ಸಾಲು ಸಾಲು, ಮಾಲಿನ್ಯದ ನಡುವೆ ಗಡಿಬಿಡಿಯ ಬದುಕು. ನಿತ್ಯ ಇದನ್ನೇ ನೋಡುತ್ತಾ ಇದುವೇ ಬದುಕೆಂದು ತಿಳಿಯುವ ಜನರಿಗೆ ಈ ಬದುಕಿಗೆ ಇನ್ನೊಂದು ಮುಖವಿದೆ ಎಂದು ತಿಳಿಯುವುದಾದರೂ ಹೇಗೆ? ಆಯಾಸವಾದಂತೆ ಎನಿಸಿ ಗಾಳಿಗೆ ತೂಗುವ ತೆಂಗಿನ ಗರಿಗಳ ನೆರಳಲ್ಲಿ ಕುಳಿತುಕೊಂಡರು. ಹಾಗೆಯೇ ಅವರ ನೆನಪಿನ ಗರಿಯು ಬಿಚ್ಚಿಕೊಳ್ಳತೊಡಗಿತು. ಮನೆಯ ಮುಂದಿನ ಹಸಿರು ಸಿರಿಯನ್ನು ನೋಡಿ ಕಣ್ತಣಿಯಬೇಕು. ಬಾಳೆ ಗಿಡ, ಹಲಸು, ಮಾವು, ನಿಂಬೆ ಒಂದೇ ಎರಡೇ, ಒಂದಿಂಚು ಜಾಗ ಕೂಡ ಬಿಡದೆ ಶ್ಯಾಮರಾಯರು ಕೃಷಿ ಮಾಡಿದ್ದರು. ಹಸಿರನ್ನು ಚಿಗುರಿಸಿದ್ದರು. ಕಡು ಬಡತನದಲ್ಲಿ ಹುಟ್ಟಿ ಎಳೆಯ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಶ್ಯಾಮರಾಯರು ತಂದೆಯ ಅಕಾಲ ಮರಣದಿಂದಾಗಿ ಮನೆಯಿಂದ ದೊರೆತ ತನ್ನ ಪಾಲಿನ ಸಣ್ಣ ಮೊತ್ತದ ಗಂಟಿನೊಂದಿಗೆ ಮನೆ ಬಿಟ್ಟು ಹತ್ತಿರದ ಪಟ್ಟಣಕ್ಕೆ ಬಂದಿದ್ರು. ಆ ಹಣದಿಂದ ಮೊದಲು ಒಂದು ಬಟ್ಟೆ ಅಂಗಡಿ ತೆರೆದು ಉಳಿದಿದ್ರಲ್ಲಿ ಪೇಟೆಯ ಹೊರವಲಯದ ಸದ್ದುಗದ್ದಲವಿಲ್ಲದ ಪ್ರಶಾಂತವಾಗಿದ್ದ ಜಾಗದಲ್ಲಿ ಕೆಲವು ಎಕರೆಗಳಷ್ಟು ಬರಡು ಭೂಮಿಯನ್ನು ಖರೀದಿಸಿದ್ದರು. ಮುಂದೆ ಅವರೇ ಸ್ವತಃ ಬೆವರು ಸುರಿಸಿ ದುಡಿದಿದ್ದರು. ಶಾಮರಾಯರ ಪರಿಶ್ರಮಕ್ಕೆ ತಕ್ಕ ಹಾಗೆ ಒಡಲಿನಿಂದ ಜೀವಜಲವನ್ನು ಉಕ್ಕಿಸಿದ ವಸುಂಧರೆ ತನ್ನೊಡಲು ಎಂದಿಗೂ ಬರಡಲ್ಲ ಎಂಬುದನ್ನು ತೋರಿಸಿಕೊಟ್ಟಿದ್ಲು. ರಾಯರ 4 ಮಂದಿ ಮಕ್ಕಳು ಹಸುರಿನ ಮಧ್ಯೆ ಕುಣಿಯುತ್ತಲೇ ಬೆಳೆದಿದ್ದರು. ಗದ್ದೆ ತೋಟಗಳೇ ಅವರಿಗೆ ಪಾಠಶಾಲೆಯಾಗಿತ್ತು. ಮಕ್ಕಳು ದೊಡ್ಡವರಾಗುತ್ತಿದ್ದಂತೆ ಗಿಡ ಮರಗಳು ಫಲಭರಿತವಾಗತೊಡಗಿದ್ದವು. ಪುಟ್ಟ ಬಟ್ಟೆ ಅಂಗಡಿ ದೊಡ್ಡ ವ್ಯಾಪಾರ ಮಳಿಗೆಯಾಗಿತ್ತು. ಹಿರಿಯವ ದತ್ತಾತ್ರೇಯ ಇಂಜಿನಿಯರ್ ಆಗಿದ್ದ, ಕಿರಿಯವ ರಾಮಚಂದ್ರ ಬ್ಯಾಂಕ್ ಉದ್ಯೋಗಿಯಾಗಿದ್ದ. ಅವರಿಬ್ಬರು ಮುಂಬೈ ಸೇರಿದರು. ಎರಡನೆಯ ಜಯರಾಮನಿಗೆ ವಿದ್ಯೆ ತಲೆಗೆ ಹತ್ತದೆ ಮನೆಯಲ್ಲಿ ಇದ್ದುಕೊಂಡು ಅಂಗಡಿಯ ವ್ಯವಹಾರದ ಜೊತೆಗೆ ತಂದೆಗೆ ಕೃಷಿಯಲ್ಲಿ ನೆರವಾಗುತ್ತಿದ್ದ. ಮಗಳು ಚಂದ್ರಿಕಾಳಿಗೆ ಮದುವೆಯಾಗಿತ್ತು. ಅನಂತರದ ದಿನಗಳಲ್ಲಿ ರಾಯರ ಆರೋಗ್ಯ ಹದಗೆಟ್ಟಾಗ ಅವರು ತಮ್ಮ ಹೆಸರಿನಲ್ಲಿದ್ದ ಮನೆ ಹಾಗೂ ತೋಟವನ್ನು ಪತ್ನಿಯ ಹೆಸರಿಗೆ ಮಾಡಿದ್ದರು. ನಮ್ಮ ಇಳೀ ವಯಸ್ಸಿನಲ್ಲಿ ಎಂದಿಗೂ ನಾವು ಮಕ್ಕಳಿಗೆ ಭಾರವಾಗಬಾರದು ಎಂಬುದು ಅವರ ನಿಲುವಾಗಿತ್ತು. ಅನಂತರ ಕಮಲಮ್ಮನವರು ಒಂದೇ ವರ್ಷದಲ್ಲಿ ಪತಿಯನ್ನು ಕಳೆದುಕೊಂಡಿದ್ದರು. ಕಮಲಮ್ಮನವರ ಮನದಲ್ಲಿ ಹಿರಿಯ ಮಗ ದತ್ತಾತ್ರೇಯನಿಗೆ ಮದುವೆ ಮಾಡಬೇಕೆಂದು ಯೋಚನೆ ಬರ್ತಾ ಇದ್ದಂತೆ ಅವನು ಮುಂಬೈಯಲ್ಲಿ ಒಂದು ಹುಡುಗಿಯನ್ನು ಮದುವೆಯಾಗಿದ್ದ. ದಿನ ಕಳೆದಂತೆ ಇತ್ತ ಕಡೆಗೆ ತಿರುಗಿಯೂ ನೋಡದೆ ಅಲ್ಲಿಯವನೇ ಆಗಿಬಿಟ್ಟಿದ್ದ. ಇನ್ನು ಮುಂಬೈಯಲ್ಲೇ ಇದ್ದ ಕಿರಿಯವ ರಾಮಚಂದ್ರ ತನಗೆ ಈ ಹುಡುಗಿಯೇ ಆಗಬೇಕು ಎಂದು ತಾಯಿಯಲ್ಲಿ ಹೇಳಿ ತಾನು ಪ್ರೀತಿಸಿದವಳ ಕೈ ಹಿಡಿದಿದ್ದ. ಆದರೆ ಜಯರಾಮ ಮಾತ್ರ ತಾಯಿ ನೋಡಿ ಮೆಚ್ಚಿದ ಹುಡುಗಿ ಭವಾನಿಯನ್ನು ಮದುವೆಯಾಗಿದ್ದ. ದತ್ತಾತ್ರೇಯ ಮತ್ತು ರಾಮಚಂದ್ರ ಇಬ್ಬರಿಗೂ ಒಂದೊಂದು ಹೆಣ್ಣು ಮತ್ತು ಗಂಡು ಮಕ್ಕಳಾಗಿದ್ರು. ಆದರೆ ಜಯರಾಮನಿಗೆ 4 ಮಂದಿ ಹೆಣ್ಣು ಮಕ್ಕಳೇ ಹುಟ್ಟಿದಾಗ ಅಸಮಾಧಾನವಾಗಿತ್ತು. ಆಗೆಲ್ಲ ಕಮಲಮ್ಮನವರು ಗಂಡಾಗ್ಲಿ ಹೆಣ್ಣಾಗ್ಲಿ ಒಳ್ಳೆಯ ಗುಣ ಮುಖ್ಯವಪ್ಪ, ಇದೇ ಹೆಣ್ಣು ಮಕ್ಕಳನ್ನು ಗಂಡು ಮಕ್ಕಳೆಂದು ಸಾಕು, ಅವರೂ ಕೂಡ ನಿನ್ನ ಮನೆ ಬೆಳಗಿಸುತ್ತಾರೆ ಎಂದು ತಿಳಿ ಹೇಳ್ತಾ ಇದ್ರು. ಆದರೆ ಏನಿದ್ದರೇನು, ವಿಧಿಯಾಟದ ಮುಂದೆ ತಲೆ ಬಾಗದವರೇ ಇಲ್ಲ. ಎಂದಿನಂತೆ ಒಂದು ದಿನ ರಾತ್ರಿ ಅಂಗಡಿಯಿಂದ ಸ್ಕೂಟರ್ನಲ್ಲಿ ಮನೆಗೆ ಬರುತ್ತಿದ್ದ ಜಯರಾಮನನ್ನು ಲಾರಿಯೊಂದು ಬಲಿ ತೆಗೆದುಕೊಂಡಿತ್ತು. ಅವನ ದೇಹ ಗುರುತು ಸಹ ಸಿಗದಷ್ಟು ಚೂರು ಚೂರಾಗಿ ಹೋಗಿತ್ತು. ಯಾವತ್ತೂ ಮನೆಯ ಕಡೆಗೆ ತಿರುಗಿಯೂ ನೋಡದಿದ್ದ ದತ್ತಾತ್ರೇಯ ಮತ್ತು ರಾಮಚಂದ್ರ ಜಯರಾಮನ ದೇಹಾಂತ್ಯದ 2 ದಿನಗಳ ಬಳಿಕ ಬಂದಿದ್ದರು. ಆ 11 ದಿನಗಳಲ್ಲಿ ಭವಾನಿ ಮತ್ತು ಕಮಲಮ್ಮ ಬರಸಿಡಿಲಿನಂತೆ ಬಂದೆರಗಿದ ಆಘಾತದಿಂದ ಸೋತು ಸುಣ್ಣವಾಗಿದ್ದರೆ ಮಕ್ಕಳಿಬ್ಬರು ಮದುವೆ ಮನೆಯಲ್ಲಿ ಇದ್ದಂತಹ ಸಂಭ್ರಮದಲ್ಲಿದ್ದರು. ಅವರಿಬ್ಬರ ಗುಸುಗುಸು ಮಾತುಕತೆ ಕಮಲಮ್ಮನವರಿಗೂ ಕಂಡರೂ ಕಾಣದಂತೆ ವರ್ತಿಸ್ತಾ ಇದ್ರು.
ಮುಂಬೈಗೆ ಹೊರಡುವ ಮುಂಚಿನ ದಿನ ರಾಮಚಂದ್ರ ಕಮಲಮ್ಮನವರ ಹಿಂದೆ ಮುಂದೆ ಸುತ್ತುತ್ತಾ ಮೆಲ್ಲನೆ ಮಾತು ತೆಗೆದಿದ್ದ. ಅಮ್ಮ, ನಾವಿಬ್ಬರು ನಾಳೆ ಹೊರಡ್ತಾ ಇದ್ದೇವೆ. ನಾನು ಹೀಗೆ ಹೇಳ್ತಾ ಇದ್ದೇನೆ ಎಂದು ತಪ್ಪು ತಿಳಿಬೇಡಮ್ಮ. ನೀನು ಇಷ್ಟಪಟ್ಟರೆ ನಾಳೆ ನಮ್ಮೊಂದಿಗೆ ಬರಬಹುದು. ಜಯಣ್ಣನಂತೂ ನಮ್ಮಿಂದ ದೂರಾದ. ನೀನು ಈ ಪ್ರಾಯದಲ್ಲಿ ಗಂಡು ಮಕ್ಕಳ ಹತ್ತಿರವಿದ್ರೆ ಕ್ಷೇಮವಲ್ವೇ? ಇಲ್ಲಿ ಇಲ್ಲದ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಪರದಾಡುವ ಬದಲು ರಾಮಕೃಷ್ಣ ಅಂತ ಹಾಯಾಗಿ ನಮ್ಮ ಬಳಿಯಲ್ಲಿ ಬಂದಿರಬಾರ್ದೆ ಎಂದಿದ್ದ. ಆಗ ಕಮಲಮ್ಮನವರು ರಾಮುವನ್ನು ಆಶ್ಚರ್ಯದಿಂದ ದಿಟ್ಟಿಸಿದ್ರು. ತಾಯಿಯ ನೂರು ಅರ್ಥ ತುಂಬಿದ್ದ ನೋಟ ಅವನಿಗೆ ತಿಳಿದರೂ ಏನೂ ತಿಳಿಯದವನಂತೆ ವರ್ತಿಸಿದ್ದ. ದೊಡ್ಡ ಮಗ ತೀರ್ಕೊಳ್ಳುವ ಮುಂಚೆ ಕಮಲಮ್ಮನವರು ಕೆಲವು ದಿನಗಳ ಮಟ್ಟಿಗೆ ತನಗೆ ರಾಮು ಇರುವಲ್ಲಿಗೆ ಹೋಗಬೇಕು ಎಂಬ ದೂರದ ಆಸೆಯಿಂದ ನುಡಿದಿದ್ರು. ಯಾಕೋ ಮನೆಯಲ್ಲಿ ಇದ್ದು ಬೇಜಾರು ಬಂದು ಬಿಟ್ಟಿದೆಯಪ್ಪ ರಾಮು, ಕೆಲವು ದಿನಗಳು ಬೇರೆ ಎಲ್ಲಿಯಾದರೂ ತಿರುಗಾಡಿ ಬಂದಿದ್ದರೆ ಮನಸ್ಸಿಗೆ ಸ್ವಲ್ಪ ಉಲ್ಲಾಸವಿರ್ತಾ ಇತ್ತು ಎಂದು ನುಡಿದಾಗ ಆತ ಅವರ ಮನದಾಸೆಯನ್ನು ತಿಳಿದವನಂತೆ ತಟ್ಟನೆ ಉತ್ತರವಿತ್ತಿದ್ದ. ಹೌದಮ್ಮ, ನಿನ್ನನ್ನು ಒಮ್ಮೆ ನಾನಿರುವಲ್ಲಿಗೆ ಕರೆದುಕೊಂಡು ಹೋಗ್ಬೇಕೆಂಬ ಆಸೆ ಏನೋ ಇದೆ. ಆದರೆ ಏನ್ ಮಾಡ್ಲಿ ಹೇಳು, ನನ್ನ ಎರಡು ಕೋಣೆಗಳ ಮನೆ ತುಂಬಾ ಚಿಕ್ಕದಾಯ್ತು. ನನಗೆ ಶ್ಯಾಮಲ ಮತ್ತು ಮಕ್ಕಳಿಗೆ ಕಷ್ಟವಾಗ್ತಾ ಇದೆ. ಅದಲ್ಲದೆ ಈಗ ಅಲ್ಲಿ ಅವಳ ಅಮ್ಮನೂ ಇದ್ದಾರೆ. ಮತ್ತೆ ನಿನಗೆ ಅಲ್ಲಿಯ ಹವೆಯು ಒಮ್ಮೆಲೆ ಹಿಡಿಸ್ಲಿಕ್ಕಿಲ್ಲ. ಏನಾದರೂ ಅನಾರೋಗ್ಯ ಉಂಟಾದರೆ ತುಂಬಾ ಕಷ್ಟ. ಅದಕ್ಕಿಂತ ಜಯಣ್ಣನೊಡನೆ ಇಲ್ಲಿಯೇ ಎಲ್ಲಾದರೂ ಹತ್ತಿರದ ದೇವಸ್ಥಾನಕ್ಕೂ ನೆಂಟರ ಮನೆಗೂ ಹೋಗಿ ಬಂದರೆ ಬದಲಾವಣೆಯಾದಂತೆ ಆಗುತ್ತದೆ ಎಂದು ನಯವಾಗಿ ಅವರ ಆಸೆಯನ್ನು ತಳ್ಳಿ ಹಾಕಿದ್ದ. ಜೊತೆಗಿದ್ದ ಶ್ಯಾಮಲ ಕಣ್ಣರಳಿಸಿ ಗಂಡನನ್ನು ನೋಡಿ ತನ್ನ ಆಕ್ಷೇಪ ವ್ಯಕ್ತಪಡಿಸಿದ್ದನ್ನು ಕಮಲಮ್ಮನವರು ಗಮನಿಸದಿದ್ದರೂ ಅವಳು ಮೌನವಾಗಿದ್ದದ್ದನ್ನು ಕಂಡು ಅವಳಿಗೂ ತಾನು ಹೋಗುವುದು ಇಷ್ಟವಿರಲಾರದೆಂದು ತಿಳಿದುಕೊಂಡಿದ್ದರು. ಆದರೆ ಈಗ ಅದೇ ರಾಮು ಒತ್ತಾಯದಿಂದ ಯಾಕೆ ಕರಿತಾ ಇದ್ದಾನೆ? ಈಗ ತಾನೇ ಜಯರಾಮನ ಕರ್ಮಾಂತರಗಳು ಮುಗಿದೆವೆ ಅಷ್ಟೇ. ಇಂತಹ ಸಂದರ್ಭದಲ್ಲಿ ಇವನಿಗೆ ಈ ಯೋಚನೆ ಹೇಗೆ ಬಂತು ಎಂದು ಯೋಚಿಸ್ತಾ ಇದ್ರು. ಮೈದುನನ ಮಾತು ಕೇಳಿದ ಭವಾನಿ ಅತ್ತೆಯ ಮುಖ ನೋಡಿ ಕಣ್ಣೀರು ಮಿಡಿದಿದ್ದಳು. ಆಗ ತತ್ಕ್ಷಣ ಸಾವರಿಸಿಕೊಂಡ ಕಮಲಮ್ಮನವರು, ನಿನ್ನ ಜೊತೆಯಲ್ಲಿ ಬರಬಾರ್ದೆಂದು ಏನೂ ಇಲ್ಲಪ್ಪ. ಇನ್ನೊಂದು, ನಾನು ಬದುಕಿದ್ರೇನೋ ಸತ್ರೇನೋ ನನ್ನ ಯೋಚನೆ ಏನೋ ನನಗಿಲ್ಲ ರಾಮು. ಆದರೆ ಅಲ್ಲಿ ನೋಡು ಭವಾನಿ, ನಿನ್ನ ಅತ್ತೆಗೆ ಅವಳ ನಾಲ್ವರು ಮಕ್ಕಳು, ನಿನ್ನ ಅಣ್ಣನ ಕರುಳ ಕುಡಿಗಳು. ಇವನು ಇಲ್ಲವಾಗಿ ಬರೀ 12 ದಿನಗಳು ಮಾತ್ರ ಕಳೆದಿವೆ. ಇಂತಹ ಸಂದರ್ಭದಲ್ಲಿ ಇಲ್ಲಿಂದ ನಾನು ಬರುವುದಿಲ್ಲಪ್ಪ. ಏನಿದ್ದರೂ ಕೆಲವು ತಿಂಗಳುಗಳು ಕಳೆಯಲಿ, ಅನಂತರ ಯೋಚಿಸೋಣ ಎಂದು ಮಾತು ಮುಗಿಸಿದ್ದರು. ತಾಯಿಯ ನುಡಿಗೆ ಎದುರು ಹೇಳದೆ ದತ್ತಾತ್ರೇಯ ಮತ್ತು ರಾಮಚಂದ್ರ ಹಿಂತಿರುಗಿದ್ದರು. ದಿನ ಕಳೆದಂತೆ ಮನದ ನೋವನ್ನು ಒತ್ತಾಯಪೂರ್ವಕವಾಗಿ ಮರೆಯುವ ಪ್ರಯತ್ನ ಮಾಡಿ ಮನೆಯ ವ್ಯವಹಾರವನ್ನು ನೋಡಿಕೊಳ್ಳತೊಡಗಿದರು. ಈ ಮಧ್ಯೆ ರಾಮು ಕೆಲವು ಬಾರಿ ಬಂದು ತಾಯಿಯನ್ನು ತಾನಿದ್ದಲ್ಲಿಗೆ ಕರೆದುಕೊಂಡು ಹೋಗುವ ಪ್ರಯತ್ನ ನಡೆಸಿದ್ದರೂ ಕೊನೆಗೆ ಅವನ ಪ್ರಯತ್ನ ಫಲಿಸಿ ಕಮಲಮ್ಮ ಮುಂಬೈಗೆ ಬಂದಿದ್ದರು.
ಸೂರ್ಯ ಮುಂದೆ ಸಾಗುತ್ತಿದ್ದಂತೆ ತೆಂಗಿನ ಗರಿಗಳ ನೆರಳು ಸರಿದು ಮೈ ಮೇಲೆ ಬಿಸಿಲು ಬೀಳತೊಡಗಿದಾಗ ಕಮಲಮ್ಮನವರಿಗೆ ವಿಪರೀತ ಸೆಕೆ ಎನಿಸಿತು. ಇನ್ನಿಲ್ಲಿ ಕುಳಿತಿರಲು ಸಾಧ್ಯವಿಲ್ಲ ಎಂದೆನಿಸಿತು. ಮುಖದಲ್ಲಿ ಬೆವರಿನ ಸೆಲೆಯೊಡೆದಾಗ ಸೆರಗಿನಿಂದ ಗಾಳಿ ಹಾಕಿಕೊಂಡ್ರು. ಏನುರಿ ಬಿಸಿಲು, ಕೆಲವರ ಮನಸ್ಸಿನ ಹಾಗೆ, ಕೆಲವರ ಮಾತಿನ ಹಾಗೆ. ಅದೇ ಈಗ ನಾನು ಊರಲ್ಲಿ ಇರ್ತಾ ಇದ್ರೆ ಇಂತಹ ಸೆಕೆಗೆ ಅವಕಾಶವೆಲ್ಲಿತ್ತು? ಬಂದ ದಿನದಿಂದಲೂ ನೋಡ್ತಾ ಇದ್ದೇನೆ, ಇಲ್ಲಿನ ವಾತಾವರಣದಲ್ಲಿ ಹುಡುಕಿಕೊಂಡು ಹೋದ್ರೂ ಶಾಂತಿ ನೆಮ್ಮದಿ ಸಿಗಲಾರದು. ಅವೆಲ್ಲವೂ ಎಲ್ಲಿ ಬಿಸಿಲು ಕುದುರೆ ಎಂದುಕೊಳ್ಳುತ್ತಿದ್ದಂತೆ ಮನದಲ್ಲಿ ಹೊಸ ನಿರ್ಧಾರ ಗಟ್ಟಿಯಾಗತೊಡಗಿತ್ತು. ಇನ್ನು ಇಲ್ಲಿ ಕುಳಿತಿರಲು ಸಾಧ್ಯವೇ ಇಲ್ಲ ಎಂದು ಎರಡನೇ ಬಾರಿ ಅನಿಸತೊಡಗಿ ಹೊರಡಲು ಅನುವಾದಾಗ ಕೆಳಗಿನಿಂದ ಯಾರೋ ಮೆಟ್ಟಿಲೇರಿ ಬರುತ್ತಿರುವ ಸದ್ದು ಕೇಳಿಸಿತು. ಮೇಲೆ ಬಂದ ರಾಮು, ಇದೇ ನಮ್ಮ ಊಟದ ಹೊತ್ತಾದರೂ ಇಲ್ಲಿ ಈ ಬಿಸಿಲಲ್ಲಿ ಕುಳಿತಿದ್ದೀಯಲ್ಲ, ಕೆಳಗಿಳಿದು ಬಾ, ಜೊತೆಯಲ್ಲೇ ಊಟ ಮಾಡೋಣ ಎಂದು ಬೆನ್ನು ತಿರುಗಿಸಿ ಹೊರಟಾಗ, ಇಲ್ಲ ರಾಮು, ನನಗೀಗ ಹಸಿವಾಗ್ತಾ ಇಲ್ಲ, ಇಲ್ಲೇ ಸ್ವಲ್ಪ ಹೊತ್ತು ಕುಳಿತುಕೋ, ನಿನಗೀಗಲೇ ನಿರ್ಧಾರ ತಿಳಿಸ್ಬಿಡ್ತೇನೆ ಎಂದು ಉದ್ವೇಗದಿಂದ ನುಡಿದ್ರು. ಅವರ ಮಾತು ಕೇಳಿದ ರಾಮು ಲೋಹ ಚುಂಬಕದಿಂದ ಸೆಳೆಯಲ್ಪಟ್ಟವನಂತೆ ತತ್ಕ್ಷಣ ಅಲ್ಲೇ ಕುಳಿತುಕೊಂಡ. ನೋಡಪ್ಪ ರಾಮು, ನಿನಗೂ ತಿಳಿದಿರುವಂತೆ ಆ ತೋಟ ಮನೆ ಇಂದು ನಿನ್ನೆಯದಲ್ಲ, ನಿನ್ನಪ್ಪನ ಬೆವರಿನ ಫಲ. ಅವರು ತಮ್ಮ ನಿಸ್ವಾರ್ಥ ತಪಸ್ಸಿನಿಂದ ಪಡೆದುಕೊಂಡ ಸ್ವರ್ಗ ಅದು. ಅವರು ನಿಮ್ಮೆಲ್ಲರನ್ನು ಯಾವ ರೀತಿ ಬೆಳೆಸಿದ್ರೋ ಅದೇ ರೀತಿಯಲ್ಲಿ ಆ ಗಿಡ ಮರಗಳನ್ನು ಅಕ್ಕರೆಯಿಂದ ಸಲಹಿದ್ದಾರೆ. ಹಾಗೆಯೇ ಅವುಗಳು ಕೂಡ ಸ್ವಾರ್ಥಿಗಳಲ್ಲ. ಅಂದಿನಿಂದ ಇಂದಿನವರೆಗೂ ನಮ್ಮೆಲ್ಲರನ್ನು ಪೋಷಿಸಿ ನಮಗೆ ಉಸಿರು ನೀಡಿವೆ. ಆ ನೆಲ ನೀವು ತಿಂದುಂಡು ಬೆಳೆದ ತಾಯಿಯ ಮಡಿಲು. ಅಲ್ಲಿನ ಪ್ರತಿಯೊಂದು ಗಿಡ ಮರಗಳಲ್ಲೂ ನಿಮ್ಮೆಲ್ಲರ ಪುಟ್ಟ ಹೆಜ್ಜೆಗಳ ಗುರುತಿದೆ. ರಾಮು, ನನಗೆ ಗೊತ್ತು ನಿಮಗೂ ನಿಮ್ಮದೇ ಆದ ಆಸೆ ಆಕಾಂಕ್ಷೆಗಳಿವೆ, ಜವಾಬ್ದಾರಿಗಳಿವೆ. ನೀವು ನನ್ನ ಮಕ್ಕಳಾದರೂ ಈಗ ನೀವು ನಿಮ್ಮ ಹೆಂಡತಿಯರ ಗಂಡಂದಿರು, ಅವರ ನಿರೀಕ್ಷೆಗಳನ್ನು ಹುಸಿಯಾಗಿಸಬಾರದಲ್ಲ. ಹಾಗೆಯೇ ನೀನು ಹೇಳಿದಂತೆ ಭವಾನಿ ಹಾಗೂ ಅವಳ ಮಕ್ಕಳಿಗೆ ನಾನು ತವರಿನ ದಾರಿಯತ್ತ ಕೈ ತೋರಿಸಲಾರೆ. ನೀನು ಮತ್ತು ದತ್ತಾತ್ರೇಯ ಅಲ್ಲಿನ ಬಾಂಧವ್ಯ ಕಡಿದುಕೊಂಡಷ್ಟು ಸುಲಭವಾಗಿ ನಾನು ಕಡಿದುಕೊಳ್ಳಲಾರೆ. ಈ ಕೊನೆಗಾಲದಲ್ಲಿ ನಾನು ಬದುಕಿದ್ದರೂ ಅಲ್ಲೇ, ಸತ್ತರೂ ಅಲ್ಲೇ. ನನ್ನ ಬದುಕು ಬರೀ ನನ್ನದು ಮಾತ್ರ ಆಗಿರಲಿ, ಬಾಡಿಗೆಯ ಬದುಕಾಗುವುದು ಖಂಡಿತ ಬೇಡ. ಹಾಗೆಯೇ ನನ್ನ ಅನಂತರಕ್ಕೆ ನಾನು ತೋಟ ಮತ್ತು ಮನೆಯನ್ನು ಯಾರಿಗೆಂದು ವಿಲ್ ಬರೆದಿಡುತ್ತೇನೋ ಅವರಿಗದು ಸೇರಲಿ. ಆದರೆ ಒಂದು ಮಾತು, ಪ್ರಕೃತಿಯನ್ನು ಪ್ರೀತಿಯಿಂದ ಒಲಿಸಿಕೊಳ್ಳುವವರಿಗೆ ಹೊರತು ಬಲಾತ್ಕಾರದಿಂದ ಜಯಿಸಿದೆವೆಂದು ತಿಳಿದುಕೊಳ್ಳುವ ಭ್ರಮಾಂಧರಿಗಲ್ಲ. ಮೂಕನಾಗಿ ಕುಳಿತ ರಾಮು ತಾಯಿಯ ಮಾತುಗಳನ್ನು ಆಲಿಸುತ್ತಿದ್ದಂತೆಯೇ ಅವರು ಎಚ್ಚರಿಸಿದರು. ರಾಮು, ಈ ಸಂಜೆಯ ಬಸ್ಸಿಗೆ ನನ್ನನ್ನು ನನ್ನೂರಿಗೆ ಕಳುಹಿಸಿ ಬಿಡಪ್ಪ. ತಾಯಿ ಹಕ್ಕಿಗೆ ಕತ್ತಲೆಯಾಗುವುದಕ್ಕಿಂತ ಮೊದಲು ತನ್ನ ಗೂಡು ಸೇರುವ ಹಂಬಲವಿದ್ದಂತೆ ಕಮಲಮ್ಮನವರಿಗೆ ಪ್ರಕೃತಿಯ ಒಡಲಿನಲ್ಲಿರುವ ತಮ್ಮ ಪುಟ್ಟ ಮೊಮ್ಮಕ್ಕಳಿರುವ ಗೂಡು ಸೇರಬೇಕೆಂಬ ಕಾತರ ಹೆಚ್ಚಾಗಿ ತೊಡಗಿದಂತೆ ರಾಮು ಮೌನವಾಗಿ ಕೆಳಗಿಳಿದು ಹೋದ.
ಅಂದು ರಾತ್ರಿಯ ಬಸ್ಸಿಗೆ ಕಮಲಮ್ಮನವರು ತಮ್ಮ ಊರಿಗೆ ತೆರಳಿದ್ರು. ಮುಂದೆ ನಾನು ತೀರಿಕೊಂಡ ನಂತರ ಎಲ್ಲಿ ತನ್ನ ಸೊಸೆ ಹಾಗೂ ಮೊಮ್ಮಕ್ಕಳನ್ನು ನನ್ನ ಮಕ್ಕಳು ಸೇರಿ ಮನೆಯಿಂದ ಹೊರಹಾಕಿದ್ರೆ ಎಂಬ ಭಯದಿಂದ ಕಮಲಮ್ಮನವರು ತಾವಿದ್ದ ಮನೆ ಹಾಗೂ ತೋಟವನ್ನು ಸೊಸೆಯ ಹೆಸರಿಗೆ ಮಾಡ್ತಾರೆ. ಹಾಗಂತ ಅವರು ಮಕ್ಕಳಿಗೆ ಮೋಸ ಮಾಡಿಲ್ಲ. ಪೇಟೆಯಲ್ಲಿದ್ದ ಬಟ್ಟೆ ಅಂಗಡಿಯ ಬಹುಮಹಡಿ ಕಟ್ಟಡವನ್ನು ತನ್ನ 3 ಜನ ಮಕ್ಕಳ ಹೆಸರಿಗೆ ಮಾಡಿದ್ರು. ಅಷ್ಟೊಂದು ಎಕರೆಗಟ್ಟಲೆ ಜಾಗವನ್ನು ಯಾರದ್ದೋ ಹೆಸರಿಗೆ ಮಾಡಿದ್ದು ಮಕ್ಕಳಿಗೆ ಸುತಾರಾಮ್ ಇಷ್ಟ ಆಗಲಿಲ್ಲ. ಆದರೆ ಕಮಲಮ್ಮನವರ ಈ ನಿರ್ಧಾರಕ್ಕೆ ಮಕ್ಕಳು ತಲೆಬಾಗಲೇಬೇಕಾಯಿತು. ಮುಂದೆ ಸೊಸೆ ಹಾಗೂ ಮೊಮ್ಮಕ್ಕಳೇ ಅವರ ಪ್ರಪಂಚವಾದರು. ಮಕ್ಕಳು ಯಾವತ್ತೂ ಅವರ ಬೇಕು ಬೇಡಗಳನ್ನು ಕೇಳಿದವರೇ ಅಲ್ಲ. ಈಗಂತೂ ಅಮ್ಮನನ್ನು ನೋಡಲು ವರ್ಷಕ್ಕೊಮ್ಮೆ ಬರುವುದನ್ನು ಕೂಡ ನಿಲ್ಲಿಸಿಬಿಟ್ಟಿದ್ದರು. ಅವರು ಹೇಳಿದ ಹಾಗೆ ನಾನು ಕುಣಿದಿದ್ದರೆ ಬಹುಶಃ ಅವರು ನನ್ನ ಮಕ್ಕಳಾಗಿಯೇ ಉಳಿತಾ ಇದ್ರೇನೋ ಎಂಬ ಯೋಚನೆ ಬರುತ್ತಿದ್ದಂತೆ ಕಮಲಮ್ಮನವರ ಮುಖದಲ್ಲಿ ಇಂತಹ ಮಕ್ಕಳನ್ನು ಹೆತ್ತಿದ್ದಕ್ಕೆ ಅಸಹಾಯಕತೆಯ ನಗು ಮೂಡಿತು. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಅಂದುಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.